ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎಡಚರರಿಗೆ ಹಬ್ಬವೋ ಹಬ್ಬ, ಇಸ್ಬಾರ್ 400 ಪಾರ್ ಅಂತ ನಿನ್ನೆಯಿಂದ ವಿಡಿಯೋ ಮಾಡ್ತಾನೆ ಇದ್ದಾರೆ ಯೂಟ್ಯೂಬರ್ಸು. ಒಬ್ಬರಲ್ಲ ಇಬ್ಬರಲ್ಲ, ಆ ಕಡೆ ರವೀಶ್ ಕುಮಾರು, ಈ ಕಡೆ ಪುಣ್ಯಪ್ರಸೂನ್ ವಾಜಪೇಯಿ, ಈ ಕಡೆ ನೋಡಿದರೆ ಅಜಿತ್ ಅಂಜುಮ್ಮು. ಏನು ಖುಷಿಯೋ ಖುಷಿ. ಕಾರಣ ಏನು? ಬ್ರಿಟನ್ನಿನಲ್ಲಿ ಲೇಬರ್ ಪಾರ್ಟಿ ಅಧಿಕಾರಕ್ಕೆ ಬಂದಿದೆ. 14 ವರ್ಷದ ವನವಾಸವನ್ನು ಪೂರೈಸಿದೆ. ಕನ್ಸರ್ವೇಟಿವ್ ಪಾರ್ಟಿಯ ರಿಷಿ ಸುನಕ್ ಸೋತಿದ್ದಾರೆ. ಲೇಬರ್ ಪಾರ್ಟಿ 400ಕ್ಕಿಂತ ಹೆಚ್ಚು ಸೀಟನ್ನು ಪಡೆದದ್ದು ಇವರಿಗೆ ಹಬ್ಬದ ವಾತಾವರಣವನ್ನು ಉಂಟು ಮಾಡಿದೆ. ನರೇಂದ್ರ ಮೋದಿ 400 ಸೀಟ್ ತಗೋತೀನಿ ಅಂತ ಹೇಳಿದ್ರು, ಅವ್ರು ತಗೊಳ್ಳಿಲ್ಲ. ಲೇಬರ್ ಪಾರ್ಟಿ ಅವರು ತಗೊಂಡ್ರು. ರಿಷಿ ಸುನಕ್ನನ್ನು ಸೋಲಿಸಿದರು. ರಿಷಿ ಸುನಕ್ ಸೋಲ್ಬೇಕು ಅಂತ ಇವ್ರಿಗೆ ಇಲ್ಲಿನಲ್ಲದ ಹಾಗೆ ಹಪಹಪಿ ಇತ್ತು. ಯಾಕೆ? ಮೊದಲನೇದಾಗಿ ಈತ ಭಾರತೀಯ ಅಂತ ಹೇಳ್ಕೊತಾ ಇದ್ರು. ಅಂದರೆ ಭಾರತದ ಸಂಪ್ರದಾಯವನ್ನು ನಾನು ಆಚರಿಸ್ತೀನಿ ಅಂತ ಇದ್ರು. ಈಶ್ವರನ ಮೂರ್ತಿಗೆ ಜಲಾಭಿಷೇಕ ಮಾಡೋರು, ಕೃಷ್ಣನನ್ನು ಪೂಜಿಸೋರು, ಗೋಪೂಜೆ ಮಾಡುವವರು. ಜೊತೆಗೆ ಇದಕ್ಕಿಂತ ಹೆಚ್ಚಾಗಿ ಇವರ ಆನ್ಸಿಸ್ಟರ್ಸ್ ಇದಾರಲ್ಲ, ಭಾರತದ ಮೂಲದವರು. ಈತನ ಅಜ್ಜನ ಕಡೆ ಗುಜರನ್ವಾಲಾ ಅನ್ನುವಂಥ ಊರಿನವರು ಅವರು. ಅಂದರೆ ಪಂಜಾಬದ ಪ್ರಾಂತ್ಯದಲ್ಲಿ, ಈಗ ಅದು ಪಾಕಿಸ್ತಾನದಲ್ಲಿದೆ, ಮುಂಚೆ ಅದು ಭಾರತದ ಭಾಗವಾಗಿದ್ದಂಥದ್ದು. ಈ ಅಜ್ಜಿ ಕಡೆ ಇದಾರಲ್ಲ, ಅಜ್ಜಿ ಕಡೆ ಲುಧಿಯಾನದವರು. ಈ ಗುಜರನ್ವಾಲಾ ಮತ್ತು ಲುಧಿಯಾನ ಎರಡಕ್ಕೂ ಮುಂಚೆ ಬ್ರಿಟಿಷ್ ಇಂಡಿಯಾ ಸಂದರ್ಭದಲ್ಲಿ ಪಂಜಾಬದ ಪ್ರಾಂತ್ಯದಲ್ಲೇ ಇದ್ದಂಥವು. ಆದರೆ ಯಾವಾಗ ರಿಷಿ ಸುನಕ್ ಪ್ರಧಾನಮಂತ್ರಿ ಆಗಿಬಿಡ್ತಾರೆ ಬ್ರಿಟನ್ಗೆ, ಅವಾಗ ಎಡಚರದ ಭಾಳ ದೊಡ್ಡದಾದಂಥ ಒಂದು ಸಮಸ್ಯೆ ಇತ್ತೇನು, ಈತ ಭಾರತೀಯ ಅಲ್ಲ ಅಂತ ಪ್ರೂವ್ ಮಾಡಬೇಕು. ಇವರು ಈಸ್ಟ್ ಆಫ್ರಿಕಾದಲ್ಲಿದ್ದರು, ಭಾರತಕ್ಕೂ ಇವ್ರಿಗೂ ಸಂಬಂಧವೇ ಇಲ್ಲ ಅಂತ ಚರ್ಚೆ. ನೋಡಿ ಹೇಗಿದೆ. ಮದುವೆಯಾಗಿರೋದು ಭಾರತೀಯ Infosys NarayanMurthy, SudhaMurthy ಅವ್ರ ಮಗಳನ್ನ, AkshathaMurthy ಅವ್ರನ್ನ. ಮಕ್ಕಳ ಹೆಸರಿಟ್ಟಿದ್ದಾರೆ ಅನುಷ್ಕಾ ಮತ್ತು ಕೃಷ್ಣ ಅಂತೇಳಿ, ಎರಡು ಮಕ್ಕಳಿಗೆ ಪಕ್ಕ ಇಂಡಿಯನ್ ಹೆಸರಿಟ್ಟಿದ್ದಾರೆ. ಭಾರತೀಯ ಸಂಪ್ರದಾಯವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ ಪರಂಪರೆಯಿಂದ. ನಾನು ಭಾರತೀಯ ಸಂಪ್ರದಾಯದಲ್ಲಿ ಇದ್ದಂಥದ್ದು ಅಂತ ರಿಷಿ ಸುನಕ್ ಬಹಿರಂಗವಾಗಿ ಎಲ್ಲ ಕಡೆ ಹೇಳ್ಕೊತಾರೆ. ಈ ರೀತಿ ಬಲಪಂಥೀಯ ಧೋರಣೆ ಇರುವಂಥ ವ್ಯಕ್ತಿ ಹೇಗೆ ಬ್ರಿಟನ್ನಲ್ಲಿ ಅಧಿಕಾರ ನಡೆಸ್ತಾರೆ ಅಂತ ಇವರಿಗೆಲ್ಲ ಸಂಕಟ ಆಗಿತ್ತು. ಆತ ಪ್ರಧಾನಮಂತ್ರಿ ಆದಾಗ ಅತಿ ಹೆಚ್ಚು ಸಂಕಟಪಟ್ಟವರು ಅಂದರೆ ಎಡಚರರು. ಇರೋದು ಬ್ರಿಟನ್ನಲ್ಲಿ, ಪಾಪ ಅವನ ಪಾಡಿಗೆ ಅಂತ ಸರ್ಕಾರ ನಡೆಸ್ಕೊಂಡಿದ್ರು. ಆತನ ಬಗ್ಗೆ ಇವ್ರಿಗೆ ಹೊಟ್ಟೆ ಅವ್ರಿಗೆ ಇಲ್ಲ, ಈತ ಇವರ ಆನ್ಸಿಸ್ಟರ್ಸ್ ಎಲ್ಲ ಈಸ್ಟ್ ಆಫ್ರಿಕಾದಲ್ಲಿದ್ದರು, ಅಲ್ಲಿಂದ ಇವರು ಗ್ರೇಟ್ ಬ್ರಿಟನ್ನಿಗೆ ಬಂದರು, ಇವ್ರಿಗೂ ಸಂಬಂಧ ಭಾರತಕ್ಕೂ ಸಂಬಂಧವೇ ಇಲ್ಲ, ಪಾಕಿಸ್ತಾನ ಅವ್ರದ್ದು ಅಲ್ರಿ. 1947ಕ್ಕಿಂತ ಮುಂಚೆ ಪಾಕಿಸ್ತಾನ ಎಲ್ಲಿತ್ತು? 1947ಕ್ಕೆ ವಿಭಜನೆ ಆದ್ಮೇಲೆ ತಾನೇ ಪಾಕಿಸ್ತಾನ ಅದು. ಅದಕ್ಕಿಂತ ಮುಂಚೆ ಗುಜರಾನ್ವಾಲ ಭಾರತದಲ್ಲೇ ಇದ್ದದ್ದಲ್ವಾ? ಇದನ್ನು ಯಾರು ಹೇಳಲಿಕ್ಕೆ ತಯಾರಿಲ್ಲ. ಅದನ್ನು ಹೇಗಾದರೂ ಮಾಡಿ ಮುಚ್ಚಿ ಹಾಕಬೇಕು ಅಂತ ಪ್ರಯತ್ನ.
ರಿಷಿ ಸುನಕ್ ಪ್ರಧಾನಮಂತ್ರಿ ಆದರೆ ನರೇಂದ್ರ ಮೋದಿಗೆ ಪವರ್ ಬರುತ್ತೆ ಅಂತ ಇವ್ರ ತಲೆಯಲ್ಲಿ. ಈಗ ರಿಷಿ ಸುನಕ್ ಸೋತ್ರೆ ನರೇಂದ್ರ ಮೋದಿಗೆ ಅವಮಾನ ಅಂತ ಇವರೆಲ್ಲ ಪರಿಭಾವಿಸಿದ್ದಾರೆ. ಎಂಥ ವಿಚಿತ್ರ ನೋಡಿ, ಎಲ್ಲಿಯೂ ಈ ರೀತಿಯಾದಂಥ ಆರ್ಗ್ಯುಮೆಂಟನ್ನು ನೀವು ಕೇಳಲಿಕ್ಕೆ ಸಾಧ್ಯವಿಲ್ಲ. ಅದು ಭಾರತದ ಎಡಚರರು ಮಾತ್ರ ಈ ರೀತಿ ಆಲೋಚನೆ ಮಾಡಲಿಕ್ಕೆ ಸಾಧ್ಯ. ರಿಷಿ ಸುನಕ್ ಪ್ರಧಾನಮಂತ್ರಿ ಆದರೂ ಆಗದೇ ಇದ್ರೂ ನರೇಂದ್ರ ಮೋದಿಗೆ ಏನೂ ವ್ಯತ್ಯಾಸ ಆಗೋದಿಲ್ಲ. ಈಗ ಬಂದಿರೋ ಪ್ರಧಾನಮಂತ್ರಿಗೆ ಮೊದಲು ಶುಭಾಶಯ ತಿಳಿಸಿದ್ದೇ ನರೇಂದ್ರ ಮೋದಿ. ಇಷ್ಟು ದಿವಸ ನಮ್ಮ ಜೊತೆ ಬಾಂಧವ್ಯ ಚೆನ್ನಾಗಿ ಇಟ್ಟುಕೊಂಡದ್ದಕ್ಕೆ ರಿಷಿ ಸುನಕ್ಗೆ ಕೃತಜ್ಞತೆ ಸಲ್ಲಿಸಿದರು. ನೋಡಿ, ರಿಷಿ ಸುನಕ್ ಬಂದಿರುವಂಥದ್ದು ಎಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಬಂದರು. ಬೋರಿಸ್ ಜಾನ್ಸನ್ ಇದ್ದಂಥದ್ದು ಕನ್ಸರ್ವೇಟಿವ್ ಪಾರ್ಟಿ, ಅದಾದ್ಮೇಲೆ ಬಂದಂಥ ಪ್ರಧಾನಮಂತ್ರಿ ನಂಗೆ ನಡೆಸ್ಲಿಕ್ಕಾಗಲ್ಲ ಅಂತ ರಾಜೀನಾಮೆ ಕೊಡ್ತಾರೆ. 20 ತಿಂಗಳ ಅವಧಿಗೆ ರಿಷಿ ಸುನಕ್ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ತಾರೆ. ಯಾವ ಮಟ್ಟಿಗೆ ಇನ್ಫ್ಲೇಷನ್ ಇದೆ, ಹಣದುಬ್ಬರ ಇದೆ, ಜೊತೆಗೆ ಹೇಗೆ ಭಾರತ ದೇಶದಲ್ಲಿ ಈ ವಲಸಿಗರ ಕಾಟ ಇದೆಯಲ್ಲ, ಅಕ್ರಮ ವಲಸಿಗರ ಕಾಟ, ಇದೇ ಅಕ್ರಮ ವಲಸಿಗರ ಕಾಟದಿಂದ ಸಂಪೂರ್ಣವಾಗಿ ಜರ್ಜರಿತಗೊಂಡ್ಬಿಟ್ಟಿದೆ ಬ್ರಿಟನ್, ಯುನೈಟೆಡ್ ಕಿಂಗ್ಡಮ್ ಜರ್ಜರಿತಗೊಂಡ್ಬಿಟ್ಟಿದೆ. ಮುಸಲ್ಮಾನರ ಹಾವಳಿ ಯಾವ ಮಟ್ಟಿಗಿದೆ ಬ್ರಿಟನ್ನಲ್ಲಿ ಅಂದರೆ ನೀವು ಆಲೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸ್ವತಃ ಸಂಸತ್ತಿನಲ್ಲಿ ಬಂದು ಕೂತ್ಬಿಟ್ಟಿದ್ದಾರೆ ಅವರು. ಹಾಗಿರುವಾಗ ಅಲ್ಲಿ ನಾನು ಚಾಲೆಂಜು ಅಂತೇಳಿ ಸವಾಲು ಅಂತೇಳಿ ಬಂದಂಥ ವ್ಯಕ್ತಿ ರಿಷಿ ಸುನಕ್. ಬ್ರೆಕ್ಸಿಟ್ ಕಾರಣದಲ್ಲಿ ಬಂದಂಥ ಸರ್ಕಾರ, ಬ್ರೆಕ್ಸಿಟ್ ಆದ್ಮೇಲೆ ಭಾಳ ಅನುಕೂಲ ಆಗತ್ತೆ ಅಂತ ಪರಿಭಾವಿಸಲಾಗಿತ್ತು. ಮುಂದೆ ಮಾಡ್ಬೋದಾದಂಥ ಯೋಚನೆಯನ್ನೇ ಮಾಡಲಾರ್ದೆ ಬ್ರೆಕ್ಸಿಟ್ ಮಾಡ್ಕೊಂಡ್ಬಿಟ್ರು. ಯುರೋಪ್ ಜೊತೆ ತಮ್ಮ ಸಂಬಂಧವನ್ನು ಕಡ್ಕೊಂಡ್ಬಿಡ್ತಾರೆ. ಐರೋಪ್ಯ ಭಾಗವಾದಂಥ ಬ್ರಿಟನ್ನಲ್ಲಿ ಈ ರೀತಿ ನಮ್ಮ ಬ್ರೆಕ್ಸಿಟ್ ಮಾಡಿ ಬೇರೆನೇ ಆಗ್ತೀವಿ ಅಂತ ಬರ್ತಾರೆ. ಬಂದ ಮೇಲೆ ಏನು ಮಾಡಬೇಕು ಅಂತ ಗೊತ್ತಾಗಲಾರದಂಥ ಅಯೋಮಯ ಸ್ಥಿತಿ. ಆ ಸಂದರ್ಭದಲ್ಲಿ ಬಂದಂಥ ರಿಷಿ ಸುನಕ್ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾರೆ ಆರ್ಥಿಕ ಸುಧಾರಣೆ ಮಾಡಲಿಕ್ಕೆ ಆಗಲಾರದಂಥ ಸ್ಥಿತಿ. ಹಾಗಿರುವಾಗ ಚುನಾವಣೆಯನ್ನು ಘೋಷಿಸಬೇಕಾದಂಥ ಅಗತ್ಯ ಇಲ್ಲ. ಇನ್ನೂ 6 ತಿಂಗಳ ಸಮಯ ಇತ್ತು ಅವ್ರಿಗೆ. ಚುನಾವಣೆ ಘೋಷಿಸಿದ ದಿವಸ ವಿಪಕ್ಷದವ್ರು ಕೇಳ್ತಾರೆ, ಯಾವಾಗ ಚುನಾವಣೆ ಮಾಡ್ತೀರಿ ಅಂತ ಹೇಳಿದಾಗ ಆತ ಹೇಳ್ತಾರೆ ಸೆಕೆಂಡ್ ಹಾಫ್ ಆಫ್ 24 ಅಂತಾರೆ. 2024ರ ಉತ್ತರಾರ್ಧದಲ್ಲಿ ಮಾಡ್ತೇನೆ ಚುನಾವಣೆ ಅಂತ ಬೆಳಿಗ್ಗೆ 11:30ಗೆ ಹೇಳಿರ್ತಾರೆ ರಿಷಿ ಸುನಕ್. ಉತ್ತರಾರ್ಧ ಅಂದ್ರೆ ಯಾವುದು? ಜುಲೈಯಿಂದ ಡಿಸೆಂಬರ್ವರೆಗೂ ಯಾವ ಬೇಕಾದರೂ ಮಾಡ್ಬೋದು. ಎಲ್ಲರೂ ಅನ್ಕೋತಾರೆ ಹಾಗಾದ್ರೆ ಇತ್ತ ಡಿಸೆಂಬರ್ನಲ್ಲೂ ನವೆಂಬರ್ ಡಿಸೆಂಬರ್ ಸುಮಾರಿಗೆ ಚುನಾವಣೆ ಮಾಡ್ಬೋದು, ಯಾಕೆ ಇನ್ನೂ 6 ತಿಂಗಳ ಟೈಮ್ ಇದೆ ಅಲ್ವಾ, ಮಾಡ್ತಾರೆ ಅನ್ಕೊಂಡಿದ್ದು. ಸಂಜೆ 4:30ಗೆ ಪ್ರೆಸ್ ಮೀಟ್ ಮಾಡ್ತಾರೆ, ಮಾಡಿ ಹೇಳ್ತಾರೆ ಇಲ್ಲ ಚುನಾವಣೆ ಅನೌನ್ಸ್ ಮಾಡ್ತೀನಿ ಅಂತ. ಅಷ್ಟೊತ್ತಿಗೆ ಎಕ್ಸಿಟ್ ಪೋಲ್ಗಳಾಗಿರ್ತವೆ. ಅದಕ್ಕಿಂತ ಮುಂಚೆ ಎಕ್ಸಿಟ್ ಪೋಲ್ ಅಲ್ಲ, ಅಲ್ಲಿಯ ಮೂಡ್ ಆಫ್ the nation ಮಾಡಿರ್ತಾರೆ. ಮೂಡ್ ಆಫ್ the ನೇಷನ್ನಲ್ಲಿ ಬಂದಿರತ್ತೆ ಈತನಿಗೆ, ಇವರ ಪಾರ್ಟಿಗೆ, ಕನ್ಸರ್ವೇಟಿವ್ ಪಾರ್ಟಿಗೆ 120ಕ್ಕಿಂತ ಜಾಸ್ತಿ ಸೀಟ್ ಬರಲ್ಲ, ಆ್ಯಂಟಿ ಇನ್ಕಮನ್ಸಿ ಇದೆ, ಹೀಗಾಗಿ ಲೇಬರ್ ಪಾರ್ಟಿ ಗೆಲ್ಲತ್ತೆ, 400ಕ್ಕಿಂತ ಹೆಚ್ಚು ಸೀಟ್ಗಳು ಬರ್ತವೆ ಅಂತ ಮೊದಲೇ ಗೊತ್ತಾಗಿ ಹೋಗಿರತ್ತೆ.
ಹಾಗೆ ಗೊತ್ತಾದ ಮೇಲೂ 6 ತಿಂಗಳ ಮುಂಚೆ ಚುನಾವಣೆ ಅನೌನ್ಸ್ ಮಾಡಿದ್ದು ರಿಷಿ ಸುನಕ್. ನೋಡಿ ಹೆಂಗಿದೆ ಅಂದರೆ, ಸೋಲು ಸ್ವತಃ ಗೊತ್ತಿದ್ದು ರಿಷಿ ಸುನಕ್ ಚುನಾವಣೆಯನ್ನು ಮಾಡಿದಂಥ ವ್ಯಕ್ತಿ ಅನ್ನುವುದನ್ನು ನಾವಿಲ್ಲಿ ಹೇಳಬೇಕಾಗಿದ್ದು. ಅದಾದ್ಮೇಲೆ ಚುನಾವಣೆ ಫಲಿತಾಂಶ ಬರುತ್ತೆ, ಆಗಿರುವಂಥ ಸೋಲಿಗೆ ನಾನೇ ಹೊಣೆ ಅಂತ ರಿಷಿ ಸುನಕ್ ಹೇಳ್ತಾರೆ. ಹೊಸ ಪ್ರಧಾನಮಂತ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾರೆ. ಯಾವ ಸಂಪ್ರದಾಯವನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅದು ಮಾಡ್ತಾರೆ. ನಮ್ಮಲ್ಲಿ ವಿಪಕ್ಷದವ್ರು ಮಾಡಿದ್ರಲ್ಲ ಆ ಥರ ಅಲ್ಲ, ನಮ್ಮ ವಿಪಕ್ಷದವರು ಇಲ್ಲಿವರೆಗೂ ನರೇಂದ್ರ ಮೋದಿಗೆ ಅಭಿನಂದನೆ ತಿಳಿಸುವಂಥ ಗೋಜಿಗೆ ಹೋಗಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಬಂದು ಕೂತ್ಕೋತಾರೆ. ಮಲ್ಲಿಕಾರ್ಜುನ್ ಮುತ್ಯ ಪ್ರಮಾಣ ವಚನಕ್ಕೆ ಪ್ರಧಾನಮಂತ್ರಿ ಅವ್ರದ್ದು, ಅವ್ರ ಮುಖ ಇವತ್ತಿಗೂ ನನ್ನ ಕಣ್ಣು ಮುಂದೆ ಇದೆ. ಅಷ್ಟು ರೋಧಿಸುವಂಥ ಸ್ಥಿತಿಯಲ್ಲಿ, ಯಾತನಾಮಯ ಮುಖ, ಪೇಲವಗೊಂಡಂಥ ಮುಖ, ಶಬ್ದಗಳೇ ಸಿಗ್ತಾ ಇಲ್ಲ ನನ್ನ ಕನ್ನಡದಲ್ಲಿ. ಆ ರೀತಿ ಕೂತಿದ್ರು, ಮಾತಿಲ್ಲ ಕತೆ ಇಲ್ಲ. ಸಾವಿನ ಮನೆಯಲ್ಲಿ ಬಂದು ಕೂತ ವ್ಯಕ್ತಿ ಹೇಗಿರ್ತಾರೋ ಆ ರೀತಿ ಕೂತಿದ್ರು. ಉಳಿದವ್ರು ಯಾರೂ ಬರಲಿಲ್ಲ. ಅದಾದ್ಮೇಲೆ ಪ್ರಧಾನಮಂತ್ರಿ ಆದ್ಮೇಲೆ ಒಬ್ಬರೇ ಒಬ್ಬರು ಅಭಿನಂದನೆ ತಿಳಿಸ್ಬೇಕು ಅನ್ನುವಂಥ ಆಲೋಚನೆ ಮಾಡಲಿಲ್ಲ. ಈ ಕ್ರಿಕೆಟಲ್ಲಿ ವಿಶ್ವ ಚಾಂಪಿಯನ್ ಆಗಿದೆ ಭಾರತ ದೇಶ. ಎಷ್ಟು ಜನ ವಿಪಕ್ಷದವರು ಶುಭಾಶಯ ತಿಳಿಸಿದ್ದಾರೆ, ಅಭಿನಂದನೆ ತಿಳಿಸಿದ್ದಾರೆ ಒಂದು ನಂಗೆ ದಯವಿಟ್ಟು ಲಿಸ್ಟ್ ಮಾಡಿ ಹೇಳಿ. ಅಂದರೆ ಅಂಥ ಕುತ್ಸಿತ ಮನಸ್ಥಿತಿಯಲ್ಲಿರುವಂಥ ಜನ ನಮ್ಮಲ್ಲಿ. ಅಲ್ಲಿ ರಿಷಿ ಸುನಕ್ ಸೋತ್ರೆ ಇಲ್ಲಿ ಸಂತೋಷ ಪಡೋದು ಯಾಕೆ? ರಿಷಿ ಸುನಕ್ SudhaMurthy ಅವರು ಅಳಿಯ ಅಲ್ವಾ, ಇವ್ರು ಗೆಲ್ಲಬಾರ್ದು. ಇವರು ಮೊದಲೇದಾಗಿ ಜಾತಿವಾರು ನೋಡ್ತಾರೆ, ಅವ್ರು ಬ್ರಾಹ್ಮಣರು, ಬ್ರಾಹ್ಮಣರು ಯಾರು, ಅದರಲ್ಲಿ ಮಾಧವರು. ಓಹೋ, ಇವ್ರು ಇರಲೇಬಾರ್ದು, ಇವರೆಲ್ಲ ಬಲಪಂಥೀಯರು ಇವರು. ಎರಡನೇದಾಗೂ ಇವರು ಹಿಂದುತ್ವದ ಪರವಾಗಿ ಇರುವಂಥ ಜನ ಅಂತ ಅವ್ರ ತಲೆಯಲ್ಲಿ ದೇವ್ರನ್ನ ಪೂಜೆ ಮಾಡ್ತಾರೆ. ಇವ್ರಿಗೆ ದೇವ್ರನ್ನ ಪೂಜೆ ಮಾಡಬಾರ್ದು, ಇವರಿಗೆಲ್ಲ ದೇವ್ರ ಪೂಜೆ ಮಾಡ್ತಾರೆ. ಹೀಗಾಗಿ ಇವರು RSS ಅಂತ ಹೇಳ್ಬಿಡ್ತಾರೆ ಇಮಿಡಿಯೇಟ್. ಈ ರೀತಿ ಆಲೋಚನೆ. ಈಗ ಆ ಸೋಲಿಗೆ ನರೇಂದ್ರ ಮೋದಿಗೆ ಅವಮಾನ ಆಗಿದೆ ಅನ್ನುವಂಥ ಮನಸ್ಥಿತಿಯಲ್ಲಿದ್ದಾರೆ. ಈ ನರೇಂದ್ರ ಮೋದಿ ಪ್ರಧಾನಿಯೇ ಆಗೋದಿಲ್ಲ ಅಂತ ಅನೌನ್ಸ್ ಮಾಡಿದಂಥ ಜನ ಇವರು. ಅಲ್ಲಿ ಲಾಲು ಯಾದವ್ ಅಂತ ಒಬ್ಬ ಇದ್ದಾನೆ, ಜೈಲಿಂದ ಹೊರಗಡೆ ಬಂದಿದ್ದಾನೆ. ಈತ ಹೊರಗಡೆ ಬಂದಾಗಲೇ 3 ವರ್ಷ ಆಗಿದೆ. ಕಾರಣ ತೋರಿಸಿದ್ದು ಅನಾರೋಗ್ಯದ ಕಾರಣ ಅಂತ. ಯಾವುದೇ ವ್ಯಕ್ತಿ ಅನಾರೋಗ್ಯದ ಕಾರಣದಿಂದ ಹೊರಗಡೆ ಬಂದ ಮೇಲೆ ಆತನ ಆರೋಗ್ಯ ಸುಧಾರಿಸಲಿಕ್ಕೆ ಎಷ್ಟು ದಿವಸ ಬೇಕು ಸ್ವಾಮಿ? ಈತ ಚಂಪಾರನ್ ಮಟನ್ ಮಾಡ್ತಾನೆ, ಟೆನ್ನಿಸ್ ಆಡ್ತಾನೆ, ಕಂಡ ಕಂಡ ಕಡೆ ಕೆಟ್ಟದಾಗಿ ಭಾಷಣ ಮಾಡ್ತಾನೆ. ಆದರೂ ಆತನ ಜಾಮೀನನ್ನು ವಾಪಸ್ ತಗೊಳ್ಳೋದಿಲ್ಲ, ಇನ್ನೂ ಹೊರಗಡೆನೇ ಇದ್ದಾನೆ. 3 ವರ್ಷ ಆಯ್ತು. ಇದು ನಮ್ಮಲ್ಲಿರೋ ವ್ಯವಸ್ಥೆ. ಆತ ಅನ್ನೋ ಹೇಳಿದಾನೆ ಮೊನ್ನೆ, ಆಗಸ್ಟ್ನಲ್ಲಿ ಸರ್ಕಾರ ಬೀಳುತ್ತೆ, ನರೇಂದ್ರ ಮೋದಿ ಸರ್ಕಾರ ಇರೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾನೆ ಲಾಲು ಯಾದವ್. ಈತನ ಮಗ 100 ರ್ಯಾಲಿ ಮಾಡೋದ್ರೊಳಗೆ ವೀಲ್ ಚೇರಲ್ಲಿ ಓಡಾಡ್ಲಿಕ್ಕೆ ಶುರು ಮಾಡ್ದ. 200 ರ್ಯಾಲಿ ಮಾಡಿದಂಥ ನರೇಂದ್ರ ಮೋದಿ ಆರಾಮಾಗಿದ್ರು. ಇದು ಇವರ ಸ್ಥಿತಿಗತಿ. ಇಂಥವರು ಈಗ ರಿಷಿ ಸುನಕ್ ಸೋಲ್ನಲ್ಲಿ ನರೇಂದ್ರ ಮೋದಿ ಅವರ ಸೋಲನ್ನು ಕಾಣ್ತಾ ಇದ್ರು. ಇದಕ್ಕೆ ಏನಂತ ಹೇಳ್ತೀರಿ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.